ರಾಜ್ಯ ಕಾಂಗ್ರೆಸ್ನಲ್ಲಿ ಜೋರಾಯಿತು ಡಿನ್ನರ್ ಪಾಲಿಟಿಕ್ಸ್. ಸಾಹುಕಾರ್ ಬೆನ್ನಲ್ಲೇ ಪರಮೇಶ್ವರ್ರಿಂದ ಡಿನ್ನರ್ ತಂತ್ರಗಾರಿಕೆ. ಡಾಕ್ಟರ್ g parameshwar ನಿವಾಸದಲ್ಲಿ SC/ST ಶಾಸಕರ ಮೀಟಿಂಗ್. ಡಿನ್ನರ್ ನೆಪದಲ್ಲಿ SC/ST ಶಾಸಕರ ಸಭೆ ಕರೆದ g parameshwar. SC/ST ಶಾಸಕರಿಗೆ ಸ್ವತಃ ಕರೆ ಮಾಡಿ ಆಹ್ವಾನಿಸಿರೋ ಪರಂ. ನಾಳೆ ಖಾಸಗಿ ಹೋಟೆಲ್ನಲ್ಲಿ ನಡೆಯಲಿದೆ dinner meeting. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ dinner meeting ಮಾಡಲಾಗುವುದು. ಡಿಸಿಎಂ ಡಿಕೆಶಿ ವಿರುದ್ಧ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ್ರ ಪರಂ. ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿರೋ ಡಿಸಿಎಂ ಡಿಕೆ ಶಿವಕುಮಾರ್. ಪಕ್ಷದಲ್ಲಿ ಎಲ್ಲಾ ಅಧಿಕಾರವನ್ನ ಅನುಭವಿಸುತ್ತಿರೋ ಡಿಕೆ ಶಿವಕುಮಾರ್. ಸರ್ಕಾರದಲ್ಲೂ ಮತ್ತು ಪಕ್ಷದಲ್ಲೂ ಡಿಕೆಶಿಯದ್ದೇ ಹಿಡಿತ. ಹೀಗಾಗಿ ತಮ್ಮ ಬಲ ಪ್ರದರ್ಶನಕ್ಕೆ ಪರಮೇಶ್ವರ್ ಸಜ್ಜಾಗಿದ್ದಾರೆ. ತನ್ನ ಜೊತೆಗೂ ಶಾಸಕರಿದ್ದಾರೆ ಎನ್ನುವ ಸಂದೇಶ ರವಾನಿಸಲಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸದ್ದಿಲ್ಲದೆ ಜೋರಾಯಿತು ಡಿನ್ನರ್ ಪಾಲಿಟಿಕ್ಸ್. ಸಾಹುಕಾರ್ ಬೆನ್ನಲ್ಲೇ ಈಗ ಜಿ ಪರಮೇಶ್ವರ್ರಿಂದ ಡಿನ್ನರ್ ತಂತ್ರಗಾರಿಕೆ. ಡಾಕ್ಟರ್ g parameshwar ನಿವಾಸದಲ್ಲಿ SC/ST ನಾಯಕರ ಮೀಟಿಂಗ್ ನಡೆಯಲಿದ್ದು, ಡಿನ್ನರ್ ನೆಪದಲ್ಲಿ SC/ST ಶಾಸಕರ ಸಭೆ ಕರೆದ g parameshwar SC/ST ಶಾಸಕರಿಗೆ ಸ್ವತಃ ಕರೆ ಮಾಡಿ ಆಹ್ವಾನಿಸಿದ್ದಾರೆ. ನಾಳೆ ಖಾಸಗಿ ಹೋಟೆಲ್ ಒಂದರಲ್ಲಿ ನಡೆಯಲಿದೆ dinner meeting. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ dinner meeting ಮಾಡಲಿದ್ದಾರೆ. ಡಿಸಿಎಂ ಡಿಕೆಶಿ ವಿರುದ್ಧ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ ಪರಂ. ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿರೋ ಡಿಸಿಎಂ ಡಿಕೆ ಶಿವಕುಮಾರ್. ಪಕ್ಷದಲ್ಲಿ ಎಲ್ಲಾ ಅಧಿಕಾರವನ್ನ ಅನುಭವಿಸುತ್ತಿರೋ ಡಿಸಿಎಂ ಡಿಕೆ ಶಿವಕುಮಾರ್. ಸರ್ಕಾರದಲ್ಲೂ ಮತ್ತು ಪಕ್ಷದಲ್ಲೂ ಡಿಕೆಶಿಯದ್ದೇ ಹಿಡಿತ. ಹೀಗಾಗಿ ತಮ್ಮ ಬಲ ಪ್ರದರ್ಶನಕ್ಕೆ ಪರಮೇಶ್ವರ್ ಸಜ್ಜಾಗಿದ್ದಾರೆ. ತನ್ನ ಜೊತೆಗೂ ಶಾಸಕರಿದ್ದಾರೆ ಎನ್ನುವ ಸಂದೇಶ ರವಾನಿಸಲಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಜೋರಾಗಿದ್ದು, ಸಾಹುಕಾರ್ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಮೊನ್ನೆ g parameshwar, ಸಿದ್ದರಾಮಯ್ಯ ಹಾಗೂ ಇನ್ನಿತರು ಶಾಸಕರು ಮೀಟಿಂಗ್ ನಡೆಸಿದ್ರು. ಈಗ ಡಾಕ್ಟರ್ g parameshwar ನಿವಾಸದಲ್ಲಿ SC/ST ಶಾಸಕರ ಮೀಟಿಂಗ್ ನಡೆಯಲಿದೆ. ಡಿನ್ನರ್ ನೆಪದಲ್ಲಿ SC/ST ಶಾಸಕರ ಸಭೆ ಕರೆದಿದ್ದಾರೆ. SC/ST ಶಾಸಕರಿಗೆ ಸ್ವತಃ ಕರೆ ಮಾಡಿ ಆಹ್ವಾನಿಸಿದ್ದಾರೆ. ಡಿಸಿಎಂ ಡಿಕೆಶಿ ವಿರುದ್ಧ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ ಅಹಿಂದ ನಾಯಕರು. ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿರೋ ಡಿಸಿಎಂ ಡಿಕೆ ಶಿವಕುಮಾರ್. ಪಕ್ಷದಲ್ಲಿ ಎಲ್ಲಾ ಅಧಿಕಾರವನ್ನ ಡಿಕೆ ಶಿವಕುಮಾರ್ ಅನುಭವಿಸುತ್ತಿದ್ದಾರೆ. ಸರ್ಕಾರದಲ್ಲೂ ಮತ್ತು ಪಕ್ಷದಲ್ಲೂ ಡಿಕೆಶಿಯದ್ದೇ ಹಿಡಿತ. ಹೀಗಾಗಿ ತಮ್ಮ ಬಲ ಪ್ರದರ್ಶನಕ್ಕೆ g parameshwar ಸಜ್ಜಾಗಿದ್ದಾರೆ. ತನ್ನ ಜೊತೆಗೂ ಶಾಸಕರಿದ್ದಾರೆ ಎನ್ನುವ ಸಂದೇಶ ರವಾನಿಸಲಿದ್ದಾರೆ. ಈ ಒಂದು ಮೀಟಿಂಗ್ ಮೂಲಕ ಡಿನ್ನರ್ ನೆಪದಲ್ಲಿ SC/ST ಶಾಸಕರ ಸಭೆ ಕರೆದಿದ್ದಾರೆ. SC/ST ಶಾಸಕರಿಗೆ ಸ್ವತಃ ಕರೆ ಮಾಡಿ g parameshwar ಅವರೇ ಆಹ್ವಾನಿಸಿದ್ದಾರೆ. ನಾಳೆ ಖಾಸಗಿ ಹೋಟೆಲ್ನಲ್ಲಿ ನಡೆಯಲಿದೆ dinner meeting.